ಹಲೋ ಮಲ್ಲಪ್ಪ, ಮತ್ತು ಕೂಲಿ ಆಳುಗಳಿಗಾರ ಹೇಳ್ತ ಹೇಳುವ ರಾಘುಗ, ಹತ್ತಿ ಹೊಡೆದು ನಿಂತದ, ಇನ್ನೊಂದು 2 ದಿನ ಆಯ್ತಂದ್ರೆ ಮಳಿಗಿಳಿ ಬತ್ತಂದ್ರೆ ಮತ್ತೆ ಒಟ್ಟು ಹೊಡೆದಿದ್ದು ಹತ್ತಿ ಎಲ್ಲ ಇದಾಗ್ಬಿಡ್ತದ. ಸುಮ್ಮ ಜಲ್ದಿ ಜಲ್ದಿ ಬಿಡಿಸಿದ್ರಾಯ್ತು. ಹೇಳು ಶಾಂತವೆಲ್ಲ ಕರಿಯಕಿಗೆ, ನಾಳೆ ಆಳು ಕರ್ಕೊಂಡ್ಕೆ ಹೋಗತ್ತೆ ಹೇಳು. ಇಲ್ಲೇ ಓಣ್ಯಾಗ ಯಾರನ್ನೋ ಒಂದು 4 ಮಂದಿ ಸಿಗ್ತಾರೆ ಅಂತ ಕೇಳತ್ತೆ ಹೇಳು. ಹಾಗೆ ರಾಘುಗೆ ಹೇಳತ್ತೆ ಹೇಳು. ಆ ಕಡೆ ಓಣ್ಯಾಗ ಒಂದು 4 ಮಂದಿ ಬಂದ್ರಂದ್ರೆ, ಒಂದು 8-10 ಮಂದಿ ಆದ್ರಂದ್ರೆ ಚಲೋ ಆಗ್ತದ. ಶಾಂತವೆಲ್ಲ ಕರಿಯಕಿಗೆ. ಹಂಗಂತೀಯಪ್ಪ, ಆಯಿತು, ಹೇಳ್ತೀನಿ, ರಾಘುಗೂ ಹೇಳ್ತೀನಿ, ಈಕಿಗೂ ಹೇಳ್ತೀನಿ. ಇಲ್ಲೇ ಓಣ್ಯಾಗ ಆಜು ಬಾಜು ಯಾರಿಗಾರ ಒಂದು 4 ಮಂದಿ ಕರಿ ಅಂತ ಹೇಳ್ತೀನಿ. ಯಾರನ್ನ ಸಿಕ್ಕರಂದ್ರೆ ನಡೀತದ. ಕರಿತೀನಿ ತಗೋ, ಕೇಳ್ತೀನಿ ತಡಿ. ಶಾಂತವಾ, ಓ ಶಾಂತವಾ.
ಏಯಪ್ಪ ಶಾಂತವ ಶಾಂತವ ನೀ ಇಲ್ಲೇ ಕೂತ್ ಕೂಗಿದ್ರ ಶಾಂತವ ಎಲ್ಲಿ ಬರ್ತಾಳೆಪ್ಪ? ಆಕೆ ಎಲ್ಲ ಮನ್ಯಾಗ ಆಕೆ ಮನಿ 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 ಹಾಕ್ಲತ್ತ ಚಟ ಬಿದ್ದದಕ್ಕಿಗೆ. ಮನ್ಯಾಗ ಸ್ವಸ್ಥರು ಎಲ್ಲ ಕೆಲಸ ಮಾಡ್ತಾರ. ಈಕೆ ಏನದಂದ್ರ ಮನಿ ಮನಿ ಹಾಕ್ಲತ್ತ ತಿರುಗಾಡ್ತಾ ಮುಂಜಾನೆ ಸಂಜೆ ತನಕ ಎಲ್ಲ ಶಾಂತವ. ಫೋನ್ ಹಚ್ಚು, ಎಲ್ಲಾರು ಹೋಗಿರ್ಬೇಕು ನೋಡಿ ಬರ್ತಾಳ.
ಇವ್ ನಾವು ಈಕಿನ ಕಾಲಕ್ಕೆ ಸಾಕು ಸಾಕು ಸಾಕಾಗ್ಯದ ನೋಡು. ಎಟ್ಟರ ತಿರುಗ್ತಾಳ ಮನಿ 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 ಮನಿ. ಏನಂತ ಗನಂದರಿ ಕೆಲಸ ಇರ್ತದೆ ಈಕಿಗೆ, ಮೀಟಿಂಗ್ಗಳು ಇರ್ತಾವ, ಅದಕ್ಕೆ ಮನಿ ಮನಿ ತಿರುಗ್ತಾಳ. ಮಾಡ್ತೀನಿ ತಡಿ, ಫೋನ್ ಹಚ್ತೀನಿ ತಡಿ ಈಕಿಗೆ. ಹಲೋ ಹಲೋ, ಹಾಂ ಶಾಂತವ, ಎಲ್ಲಿದ್ದಿ? ಹ್ಞೂ, ಜರ ಜಲ್ದಿ ಬಾ ಮನೆಗೆ. ಹ್ಞೂ, ಒಂದಿಟ್ಟು ಕೆಲಸ ಅದ, ಮಾತಾಡೋದದ, ಸ್ವಲ್ಪ ಜಲ್ದಿ ಬಾ.
ಏನಂದ್ಲಪ್ಪ ಯಪ್ಪ ನಿನ್ ಹೆಂಡತಿ ಎಲ್ಲ ಬರ್ತಾಳ? ನಿನ್ನ ಒಂದು ತಾಸು ಮಾಡ್ತಾಳಲ್ಲೇ.
ಇಲ್ಲಿ ಬೇವ, ಫೋನ್ ಮಾಡಿದ್ನಲ್ಲ ನಿನ್ನೆದ್ರಿಗೆ, ಬರ್ತಾಳ ತಡಿ, ಬರ್ಲಾತಾಳಂತ, ಬರೋಣನೇ ಕಳಿಸ್ತೀನಂತ. ಹ್ಞೂ, ಕೇಳ್ಕೊಂಬರ್ಲಕ್ ಹೋಗಿ.
ಏನವಾ ಅಜ್ಜಿ, ಕುಂತು ಬಿಟ್ಟಿರಲ್ಲ ಅಕ್ಕ, ಹೊರಗೆ ಬಂದು ಕೂತಿಯಲ್ಲ, ಯಾಕೆ ತಂಡಿ ಇಲ್ಲ ನಿನಗ? ಒಳಗೆ ಕುಂದ್ರಬೇಕಿಲ್ಲವ್ವ, ತಂಡಿ ಇರ್ತದ, ಯಾಕೆ ಹೊರಗೆ ಕುಂದಿರ್ತೇಬೇಕು? ಏ ಅಪ್ಪ ನನ್ನ ಕೂಸ ಈಗ ಬಂದೇನು ಹೊಲ್ಲಿಂತ? ಇಲ್ಲಪ್ಪ, ಸುಮ್ಮ ಈಗ ಬಂದಿದೆ ಹೊರಗೆ ಹಾಗೆ. ಚಂತನ ಏನಪ್ಪ ಕೋಲ ಕೂತು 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 ಬ್ಯಾಸರ ಆಗ್ತದ, ಅದಕ್ಕೆ ಒಂದಿಟ್ಟು ನೀವೆಲ್ಲ ಬರ್ತೀರಿ ಈಗ ಹೊಲ್ಲಿಂತ ಅಂತ ಹೇಳಿ ಹಾಗೆ ಜರ ಮಾತಾಡ್ಲಿತ್ತ ಕೂತಿದ್ದೆ ನೋಡಪ್ಪ ಇಲ್ಲೇ ಬಂದು. ಈಗ ಬಂದ ಯಪ್ಪ ಹೊಲ್ಲಿಂತ? ಎಲ್ಲ ತಮ್ಮ ಬರ್ಲಿಲ್ಲ ನೀನು? ಹಾಂ ಆಯಿ ಬರ್ಲಾ, ಬಂದಾನ ಬಂದಾನ, ಅವನು ಬಂದಾನ, ಇಲ್ಲೇ ಹೊರಗನ. ಅದು ಯಾವ ಚಿಕ್ಕೋಳು ಬಂದಿದ್ದು ಏನೋ ಕೇಳಕತ್ತಾವತ್ತ, ಕೂತ್ ಬಂದಾನ ಅಲ್ಲಿ ಹೊರ ನಿಂತ ಬರ್ತಾನ. ಅದಾಗ ಎಲ್ಲಿ ಯಾವ ಕಾಣಲ್ಲ ಹೇಳಲ್ಲ ಅಪ್ಪ. ನಿಮ್ಮ ಎಲ್ಲ ಮನೆಗೆ ಇರ್ತಾವ ಅವು ಕೇಳ್ತಪ್ಪ. ಅವು ಏನು ಹಾಕಿರ್ತಾಕ ಹೋಗಾಕಿ ಈಗ ಫೋನ್ ಮಾಡಿದ ನಿಮ್ಮಪ್ಪ. ಕೂಲಿ ಆಳ್ ಕೇಳ್ಬೇಕತ್ತಲ್ಲ ನಾಳೆಗೆ, ಹತ್ತಿ ಹೊಡೆದತ್ತಲ್ಲಪ್ಪ. ಹ್ಞೂನವ್ವ ಆಯಿ, ಹತ್ತಿ ಹೊಡೆದದ. ಅದೇ ಮುತ್ತೆ ಬಂದಿದ್ನಲ್ಲ ಹೊಲಕ್ಕೆ, ಮುತ್ತೆನೂ ಹೇಳ್ದ ಹೊಲದಾಗ ಹತ್ತಿ ಬಿಡಿಸ್ರಪ್ಪ ಅಂತ ಹೇಳೋಣ. ಅದೇ ಆಳುಗಳು ಕೇಳಬೇಕು, ನಾನು ಹೋಗ್ತೀನಿ ಈಗ ಅಚ್ಚಿ ಕಡೆ ಹೊಣೆಗೆ ಹೋಗ್ತೀನಿ, ಹೋಗಿ ಕೇಳ್ತೀನಿ. ನಾನು ಅದೇ ಅವು ಹೇಳ್ಬೇಕಂತ ಬಂದಿದ್ದೆ. ಆ ಒಂದೆರಡು ಈ ಕಡೆ ಇಲ್ಲೇ ಈ ಓಣ್ಯಾಗ ಒಂದು ನಾಲ್ಕು ಆಳುಗಳು ಸಿಗ್ತವೆ ಅಂತ ಕೇಳತ್ತೆ ಹೇಳಿ ಅದಕ್ಕೆ ಅವು ಕೇಳಿದೆ. ಹೇಳ್ತೀನಿ. ಮತ್ತು ಆಯಿ ನಾಳೆಗೆ ಮತ್ತೆ ಶನಿವಾರ ಮತ್ತೆ ಬಿಡಿಸಿದ್ರೆ ನಡೀತದಲ್ಲ? ಅಯ್ಯ ತಮ್ಮ ಶನಿವಾರ ಬಿಡಿಸ್ಬೇಕಪ್ಪ. ನಾಳೆಗೆ ಮುಂಜಾನೆ ಪೂಜೆ ಮಾಡಿ ಸರುಗೆ ಹೇಳು, ಒಂದಿಟ್ಟು ನೆರದೆ ಗಿದ್ದೆ ಮಾಡತ್ ಹೇಳು. ಮಾಡ್ಕೇಸಿಂದ ಹೋಗಿ ಮುಂಜಾನೆ ನೀವು ಜರ ಜಲ್ದಿ ಹೋಗಿ ಪೂಜೆ ಗೀಜೆ ಮಾಡ್ರಿ, ಮಾಡಿ ಬಿಡಿಸ್ಲಕ್ಕೆ ಶುರು ಮಾಡ್ರಿ. ಆಳುಗಳು ಬರೋಣ, ಆಳುಗಳಿಗೆ ಹಚ್ಚಿರಿ ಹಂಗೆ. ಬುಧವಾರ ಶನಿವಾರ ಪೂಜೆ ಮಾಡ್ಬೇಕಪ್ಪ ಹತ್ತಿ ಹೊಲಕ್ಕೆ. ಮತ್ತೆ ಹೆಂಗೂ ನಾಳೆ ಶನಿವಾರ ಅದ, ಮತ್ತೆ ಮಾಡ್ರಿ, ಮಾಡ್ಕೆ ಬಿಡಿಸ್ಲಕ್ಕೆ ಶುರು ಮಾಡ್ರಪ್ಪ. ಮತ್ತೆ ಸುಮ್ಮನೆ ಮಳೆ ಬತ್ತಂದ್ರೆಲ್ಲ ಹಾಳಾಗೋತದಪ್ಪ ಯಪ್ಪ. ಎದಕ್ಕೆ ಬೇಕು?
ಹೌದಾ ಗೌಡ್ಯ? ಹ್ಞೂ, ಹೇಳು ಮತ್ತೆ, ಆಳುಗಳು ಹೇಳು. ಇನ್ನೂ ಒಂದು 4 ಹೆಚ್ಚಿಗೆ ಹೇಳ್ತಾರೆ ಹೇಳ್ರಿ ಮತ್ತೆ. ಸುಮ್ಮ ಜಲ್ದಿ ಜಲ್ದಿ ಬಿಡಿಸ್ಬಿಡ್ರಿ ನಾವು. ಮಳೆ ಬತ್ತಂದ್ರೆ ಸುಮ್ಮನೆ ಯಾಕೆ ಬೇಕು ಕಿರಿಕಿರಿ.
ಹಂಗಂತೀರಿ ಮತ್ತೆ? ಆಯ್ತು ತೋರಿ ಅಂದ್ರೆ ಬಿಡಿಸ್ಬಿಡಮಂತೆ ಮತ್ತೆ. ಹೇಳ್ತೀನಂತ್ರಿ. ನಾ ಆಚೆ ಕಡೆ ಒಣಗ ಹೋಗಿ ಹೇಳಿ ಬರ್ತೀನಿ ರೀ. ಈಗ ಸಂಜೆಗೆ ಹೋಗಿ ಬರ್ತಾರೆ ಆಳುಗಳು. ಹೇಳಿನ್ರಿ, ಮೊನ್ನೆನೇ ಹೇಳೀನಿ, ನಮ್ಮ ಹೊಲಕ್ಕೆ ಬರ್ಬೇಕು ನೋಡವ ಅಂತ ಹೇಳಿನಕಿ ನಿಂಗೆ ಅವಾಗ.
ಬರ್ತಾಳಕಿ, ಆಕಿನ ಜೋಡಿ ಒಂದು ನಾಲ್ಕು ಮಂದಿ ಬರ್ತಾರ. ಮತ್ತು ಅವು ಬಂದಂದ್ರೆ ಅವು ಇಟ್ಟು ಹೇಳ್ತೀನಿ, ಹೋಗ್ತೀವಿ ತೋರಿ.
ಯಾಕ್ರಿ, ಯಾಕ ಫೋನ್ ಹಚ್ಚಿದ್ರಲ್ಲ? ನಾ ಏನು ಒಂದಿಟ್ಟು ಹೊರಗೆ ಹೋಗ್ಬಾರ್ದು, ಎಲ್ಲಿ ಹೋಗ್ಬಾರ್ದು, ಏನು ಮಾಡಬಾರ್ದು ನೋಡು. ನನಗೆ ಒಟ್ಟು ನೆಮ್ಮದಿ ಅನ್ನೋದೇ ಇಲ್ಲ ನೋಡು. ಒಟ್ಟು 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 ಒಂದಿಟ್ಟು ಹಿಂಗ್ ಹೊರಗೆ ಹೋಗಿದ್ದೀನಿ ಅಂದ್ರಾಗ ಫೋನ್ ಹಚ್ಚಿ ಕರ್ದು ಬಿಡ್ರಿ. ನಾನು ಇದು ಫೋನ್ ಯಾಕೆ ಮಾಡ್ಯಾರ ನೋಡು, ಸುಮ್ಮ ಫೋನೇ ಇಟ್ಕೊಂಡು ಹೋಗ್ಬಾರ್ದು ಮೊನ್ನೆ ನಾನು. ಏನಾಯ್ತು, ಏನ್ ಕೆಲಸ?
ಏ ಏ ಏ, ಏನ ನಿನ್ನ ಕೂಡಿ ಒಳಗೆ ಬರ್ತ್ಲಿಕ್ಕೆ ಒದ್ರಕೋತ ಬರ್ತಿದ್ ನೋಡು. ಹಾಂ, ಅಲ್ಲ, ಮುಂಜಾನೆ ಎದ್ದು ಬರೀ ತಿರುಗದ್ರಾಗೆ ಇರ್ತಿದ್ದಿ. ಮುಂಜಾನೆಯಿಂದ ಒಂದು ಹೊತ್ತು ಹೊಂಡಾಗ ಹಿಡಿದು ರಾತ್ರಿ ಮುಕ್ಕೋತನ ತಿರುಗದ್ರಾಗ ಇರ್ತಿ. ಎಷ್ಟು ತಿರುಗಿದ್ರ ನಿನಗೆ ಸವಿತಿರ್ಬೇಕು ನೀನು ಕಾಲು. ಕಾಲ್ಗಿಲ್ ಬ್ಯಾನಿ ಬರಲ್ಲ ಏನು ನಿನಗೆ? ಹಾಂ.
ಅಯ್ಯಯ್ಯ, ನನ್ನ ಕಾಲು ಬಾಯಿ ಬಂದ್ರೆ ನೀವು ಬಂದು ಹತ್ತಿದ್ರೇನು? ನನ್ನ ಕಾಲು ನನ್ನ ಇಷ್ಟ, ತಿರುಗ್ತೀನಿ ಬಿಡ್ತೀನಿ. ಏನ್ ಹೇಳ್ರಿ, ಯಾಕೆ ಕರೆದ್ರಿ ಫೋನ್ ಮಾಡಿ?
ಏ ಅವ್ವ ಶಾಂತ, ಏನಿಲ್ಲ, ಈಗ ಹತ್ತಿ ಬಕ್ಕಳು ಹೊಡೆದದ. ಇವತ್ತು ಹೊಲಕ್ಕೆ ಹೋಗಿದ್ನಲ್ಲ, ನೋಡಿ ಬಂದೀನಿ. ಹತ್ತಿ ಬಕ್ಕಳು ಹೊಡೆದದ, ಗೌಡ್ಯಾಗ್ನು ಹೇಳೀನಿ. ಆಳ್ ಕೇಳತ್ತ, ಅವ ಅಚ್ಚಿ ಕಡೆ ಹೊಣೆ ಕೇಳ್ತಾನ. ನೀನು ಏನದಂದ್ರೆ ಇಲ್ಲೇ ಈ ಒಣೆಗೆ ಒಂದು ನಾಲ್ಕು ಮಂದಿ ಕೇಳು, ಯಾರಿಗಾರ ಕೇಳ್ಕೆ ನಾಳೆ ಒಂದಿಟ್ಟು ನೀನು ಹೋಗು. ಪೂಜೆ ಗೀಜೆ ಮಾಡದದ ನಾಳೆ ಶನಿವಾರದ, ಮತ್ತು ನಾಳೆ ನಡೀತದ. ಹೋಗಿ ಪೂಜೆ ಗೀಜೆ ಮಾಡಿ ಹತ್ತಿ ಬಿಡಿಸ್ಲಿಕ್ಕೆ ಶುರು ಮಾಡ್ರಿ. ಆಳ್ಗಳಿಂದ ಹೋಗ್ಬೇಕಲ್ವ ಇವ, ಅದಕ್ಕೆ ಕರೆದ್ವಿ. ಹಾಂ.
ಹೌದ್ರಿ ಮಾವರೇ, ನಂಗೆ ಆಗೋದಿಲ್ಲ ಬಿಡ್ರಿ ಮಾವರೇ ನಾಳೆ ಹೋಗೋದು. ಯಾಕೋ ಜರ ಕಾಲು ಬಕ್ಕ ಬ್ಯಾನೆ ಆಗ್ಯಾವ್ರಿ. ಅದಕ್ಕೆ ಸರುಗರ ಸುಧಾಗರ ಕಳಿಸ್ತೀನಂತ್ರಿ. ನಂಗೆ ಆಗಲ್ರಿ, ನಾಳೆ ಹೋಗೋದು ಆಗಲ್ರಿ.
ಏಯವ್ವ ಸುಬ್ಬಿ.
ಹೇ ನಿಮ್ಮ ಮೌನ, ಮುಂಜಾನೆ ಹಿಡಿದು ಸಂಜೆ ತನ ಮನಿ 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 ಹಕ್ಲತ್ತಿ ಊರ್ ಸುದ್ದಿ ಮಾತಾಡಕ ನಿನಗೆ ಕಾಲು ಬ್ಯಾನ್ ಇರಲ್ಲ, ಬಾಯಿ ಬ್ಯಾನ್ ಇರಲ್ಲ, ತಲೆ ಬ್ಯಾನ್ ಇರಲ್ಲ, ಏನಿರಲ್ಲ. ಹೊಲಕ್ಕೆ ಹೋಗೋದು ಬತ್ತಂದ್ರೆ ನೋಡಿ ಈಗ ಬ್ಯಾನಿ ಶುರು ಆತಾವ. ಏನು ನಾಟಕ ಮಾಡಬೇಡ. ಸೀದಾ ನಾಳೆ ಮುಂಜಾನೆ ಎದ್ದು ಸೀದಾ ಸಾಪ್ ಬುತ್ತಿ ಕಟ್ಕೊಂಡು ನಡಿ, ಹೊಲಕ್ಕೆ ನಡೀನಿ. ದಿನ ಮನ್ಯಾಗ ಇರ್ತಿದ್ದಿ, ಯಾವಾಗಾರ ಹೊಲದಾಗ ಕೆಲ್ಸ ಇದ್ದಾಗ ಒಂದಿಟ್ಟು ಹೊಲಕ್ಕೆ ಬರೋದು ಗೊತ್ತಿಲ್ಲ ನಿನಗೆ. ಆ ಸೊಸ್ತ್ಯರ ಮೇಲೆ ಏನದಂದ್ರೆ ಬದ್ರ್ಯಾಡ್ತಿದ್ದಿ, ಅವು ಹಂಗೆ ಮಾಡ್ತಾವ, ಅವ್ರು ಹಿಂಗೆ ಮಾಡ್ತಾರ, ಹಂಗೆ ಮಾಡ್ತಾರ ಅಂತ ಹೇಳ್ಕೇಸಿಂದ ಅವ್ರ ಜೀವ ತಿಂದು ಜೀರ್ ಕರಿತಿದ್ದಿ. ನೀ ಹೊಲಕ್ಕೆ ಬರೋದಿತ್ತಂದ್ರೆ ನಾಟಕ ಮಾಡ್ತಿದ್ದೇನು? ನೀ ಏನು ನಾಟಕ ಮಾಡಬೇಡ, ಸೀದಾ ಹೊಲಕ್ಕೆ ನಡಿ ನಾಳೆ.
ಅಲ್ಲ ಬೋಳಿ, ಚಂತನ ಮನ್ಯಾಗ ಒಂದು ಕೆಲಸ ಮಾಡಂಗಿಲ್ಲ. ಒಂದು ಹರಿಯಾದಾಗ ಎದ್ದಾಗ ಹಿಡಿದು ನಾನು ನೋಡ್ತೀನಿ, ಅವೆರಡು ಚಿಕ್ಕೋಳು ಸರು ಸುಧಾ ಇಬ್ರು ಹಂಚ್ಕೊಂಡು ಚಂದಾಗಿ ಕೆಲಸ ಮಾಡ್ತಾವ ಮುಂಜಾನೆ ಎದ್ದಾಗ ಹಿಡಿದು ರಾತ್ರಿ ಮಕ್ಕೋ ತನಕ. ನೀ ಏನದಂದ್ರ ಅವ್ರ ಮೇಲೆ ಒದ್ರಾಡ್ಕೊತ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ತಿರುಗಿ ಆಮೇಲೆ ಏನದಂದ್ರ ಮಧ್ಯಾಹ್ನಕ್ಕೆ ಮನಿ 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 ಹಾಕ್ಲತ್ತಾಕ ಹೋಗ್ತೀವಿ. ಚಂತನ ಹಿಟ್ಟೆ ಮಾಡಿದ್ರ ಮತ್ತೆ ಸಂಸಾರ ಹೆಂಗೆ ನಡೀತದ? ಅತ್ತಾಗಿ ನೀ ಅವ್ರಿಗೆ ತಿಳಿಸಿ ಹೇಳಬೇಕು, ಹಿಂಗಲ್ರವ ತಂಗಿದಾರೆ, ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳಿ. ಅದೆಲ್ಲ ಬಿಟ್ಟು ನೀನೇ ಹಿಂಗೆ ಮಾಡಿದ್ರೆ ಹೆಂಗೆ ನಡೀತದ? ಹಾಂ ಅಲ್ವೇ ಅವ್ವ, ನೀ ಏನಲ್ಲೇನು ಕೆಲಸ ಮಾಡೋದು ಬೇಡ, ಸುಮ್ ಬಂದು ಒಂದಿಟ್ಟು ಆಳ್ಗಳ ಮುಂದೆ ಕುಂದರು ಸಾಕು. ಯಾಕಂದ್ರೆ ಯಾರು ಮನೆಯವ್ರು ಇಲ್ಲ ಅಂತಂದ್ರೆ ಅವರು ಕೆಲಸ ಮಾಡಲ್ಲ, ಬಡ ಬಡ ಬಿಡಿಸಲ್ಲ, ಅದಕ್ಕೆ ಹೇಳತ್ತದ.
ಅಯ್ಯ ಹೌದು ಹೌದು, ನಂದು ಏನು ನಡೀತದೆ ಮನ್ಯಾಗ? ನಾ ಒಬ್ಬ ಕಾಣ್ತೀನಲ್ಲ ಎಲ್ಲರಿಗೂ. ನಾ ಏನು ಕೂತ್ರು ತಪ್ಪು, ನಿಂತರು ತಪ್ಪು. ನಾ ಏನು ಕೆಲಸನೇ ಮಾಡಲ್ಲ ನೋಡು. ಮುಂಜಾನೆ ಎದ್ದಾಗ ಹಿಡಿದು ಅದೇ ಮನೆ ಮನೆ ಹಾಕ್ಲತ್ತದ ಮಾಡ್ತೀನಿ, ಮತ್ತೇನು ಮಾಡ್ತೀನಿ ಮತ್ತೆ? ಆಯ್ತು ತೋರಿ, ಬರ್ತೀನಂತ. ಗಾ ನಾ ಈಗ ಹೇಳತ್ತೀನಿ ನೋಡಪ್ಪ, ನನಗರ ಹತ್ತಿ ಬಿಡ್ಸೋದಾಗಲ್ಲ ಬಗ್ಗಿ, ನಮ್ದೇ ಮೊದಲೇ ಸೊಂಟ ನೋಯ್ತದ. ಇಬ್ಬಿಬ್ರು ಸ್ವಸ್ಥರು ಬಂದ್ರು ಇನ್ನ ನಾ ಹೊಲಕ್ಕೆ ಹೋಗ್ಬೇಕು. ನಂದೇನು ತಪ್ಪಲ್ಲ ಹೊಲಕ್ಕೆ ಹೋಗೋದು, ಬರ್ತೀನಿ. ನಾ ಸುಮ್ ಕುಂದಕ್ ನೋಡಿ ಗಿಡಕ್ಕೆ, ಈಗ ಹೇಳಿ ನೋಡ್ ಮತ್ತೆ.
ಆಯ್ತು ಬೇವ, ನೀ ಏನು ಹತ್ತಿ ಬಿಡ್ಸೋದು ಬೇಕಾಗಿಲ್ಲ, ಸುಮ್ಮ ಬಂದು ಒಂದಿಟ್ಟು ಅಲ್ಲೇ ಕುಂದರು. ಅವಾಗಿಟ್ಟು ಇವಾಗಿಟ್ಟು ಒಳಗೆ ತಿರುಗಾಡಿಕೆ ನೋಡಕತ್ತಿ ಅತ್ತ, ಹೆಂಗೆ ಬಿಡಿಸ್ಲತ್ತಾರ ಹೆಂಗಿಲ್ಲ ಅಂತ ಹೇಳ್ಕೇಸಿಂದ. ಮನೆಯವ್ರಿಲ್ಲ ಅಂದ್ರೆ ಹೆಂಗೆ ನಡೀತದ ಹೊಲ್ದಾಗ ಕೆಲಸ ಹೇಳಿ, ನೀನೇ ಹೇಳು.
ಆಯ್ತು ಹೇಳು, ಬರ್ತೀನಂತ. ಬರ್ಲಿಲ್ಲ ಅಂದ್ರೆ ಹೆಂಗ್ ನಡೀತದ? ಮತ್ತೆ ಆಮೇಲೆ ಎಲ್ಲರೂ ಸೇರಿ ನನ್ನ ಮೇಲೆ ಒದಾಡಕ್ ನಿಂದಿರ್ತೀರಿ. ಬರ್ತೀನಿ, ಬರ್ಲಾರ್ದ ಏನ್ ಮಾಡ್ಲಿ? ಗಾಡಿ ಹತ್ತೀರ, ನಾಳೆ ಎಲ್ಲ ಕೆಲಸ ಅವ್ರ ಕೈಲೇನೆ ಮಾಡಿಸ್ಕೊರಿ, ಇಬ್ರ ಕೈಲೆ. ಎಣ್ಣೆ ಗಿಣ್ಣೆ ಹಾಕೋದು ಮಾಡೋದು ಎಲ್ಲ ಅವ್ರಿಗೆ ಹೇಳ್ರಿ, ಹೆಂಗೆ ಹಾಕ್ಬೇಕಂತ ಹೇಳಿ ಹಾಕ್ತಾರೆ. ಹೋಗ್ತೀನಂತ ನಾ ಹೊಲಕ್ಕೆ ನಾಳೆ.
ಅಯ್ಯ ಆಯ್ತು ತಗೋ, ಹಾಕ್ತಾರೆ ಅವ್ರೇನು ಹಾಕಲ್ಲೇನು ಪಾಪ. ಅವ್ ಏನು ಒಂದು ಕೆಲಸ ವಲ್ಲ ಅನ್ನಂಗಿಲ್ಲ ಅವ್ರು ಹೇಳಿದ್ದು. ಎಲ್ಲ ಮಾಡ್ತಾರೆ ಚಂದಾಗಿ. ನೀ ಹೊಲಕ್ಕಿಟ್ಟು ಹೋಗಿ ಕೆಸಿಂದ ಆಳುಗಳಿಂದ ನೋಡ್ರಿ, ಮತ್ತು ಜಾಸ್ತಿ ಚೆಲ್ಲೋದು ಮಾಡೋದು ಮಾಡ್ತಿರ್ತಾರ, ಬಿಡಬೇಡ್ರಿ. ಕುಡ್ಡದ ಮಾಡೋದ ಅಂತ ಹೇಳಿ ಒಂದೊಂದು ಕಾಯಿ ಹಂಗೆ ಬಿಡ್ತಾರೆ ಒಳಗೆ, ಬಿಡುಗೊಡ್ಸ್ಬೇಡ. ಜರ ಚಂದಾಗಿ ಇದು ಮಾಡ್ಕೋರಿ ಏನು.
ಆಯ್ತು ತಗೋರಿ. ಚೆನ್ನಾಗಿ ಹೇಳ್ತೀನಂತ ನಾ ಎಲ್ಲ. ಬರ್ತೀನಂತ. ಮತ್ತೆ ನಾಳೆಗೆ ಪೂಜೆ ಮಾಡ್ಬೇಕಲ್ರಿ ಮತ್ತೆ. ಪೂಜಾಕ ನೈವೇದ್ಯಕ್ಕೆ ಏನ್ ಮಾಡೋದು ಮತ್ತೆ?
ಅಯ್ಯ ಅದ್ರಾಗ ಏನದ ಪೂಜೆ ಉದ್ದಕ್ಕೇನು ಏನಾರ ಮಾಡ್ರಿ. ಒಂದಿಟ್ಟು ಬಿಳಜಾಳ ರೊಟ್ಟಿ ಹಿಟ್ಟಿಂದು ಉಂಡಿ ಮಾಡ್ಕೋರಿ, ಉಂಡಿ ಮಾಡ್ಕೊ ತನ್ನುಂಡಿ ಮಾಡ್ಕೋರಿ, ಮಾಡ್ಕೊಂಡ್ಕೆ ಒಯ್ದು ಇಡ್ರಿ, 5 ಉಂಡಿ ಮಾಡ್ರಿ. ಮತ್ತೇನದಂದ್ರೆ ಒಂದಿಟ್ಟು ಕಡುಬು ಗಿಡುಬು ಏನಾರು ಮಾಡ್ಕೋರಿ, ಮಾಡ್ಕೊಂಡ್ಕೆ ಪೂಜೆ ಮಾಡ್ರಿ. ಅದೆಲ್ಲ ಮುತ್ತೈದೆಯರು ಉಣ್ಸಿದ್ರೆ ನಡೀತಿತ್ತು, ಈಗೆಲ್ಲ ಉಣ್ಸಕ್ಕೆ ಹೋಗ್ತೀರಿ, ನಾಳೆನೇ ಮಾಡೋದದ. ಸುಮ್ಮ ಅಟ್ಟೆ ಮಾಡ್ಕೆ ಬಿಡ್ರಿ ಸಾಕು. ಹಾಂ.
ಆಯ್ತು ಹೇಳ್ರಿ, ಹಂಗೆ ಮಾಡ್ತೀನಂತ್ರಿ. ಈಗಪ್ಪ ಯಪ್ಪ ಗೌಡು, ಮತ್ತೆ ಅದು ಆಕಳ ಹಿಂಡಲಾಗ್ಯದ. ಮತ್ತೆ ನೋಡ್ರಿ, ಮತ್ತೆ ಒಂದ್ ಏನೋ ಒಂದ್ ಎಮ್ಮಿ ಗಿಮ್ಮಿ ತರ್ತೀರಾ ಏನ್ ಮಾಡ್ತೀರಾ ನೋಡ್ರಿ. ಅದು ಆಕಳ ಯಾಕಂದ್ರ ಮುಂಜಾನೆ ಹಾಲು ಕೊಟ್ಟಿಲ್ಲ ಇವತ್ತ. ಸಂಜೆಗೆ ಹಾಲು ತರ್ಬೇಕು, ಬೇರೆ ಕಡೆ ತರ್ಬೇಕು. ಅದಕ್ಕೆ ನೋಡ್ರಿ, ಮತ್ತೆ ಇನ್ನೊಂದು ಆಕಳ ಸಿಕ್ತಿತ್ತಂದ್ರ ಬಡ ಬಡ ನೋಡ್ಕಿ ಇನ್ನೊಂದು ಆಕಳ ತಗೋರಿ ಮತ್ತೆ.
ಹೌದು ನೋಡ ಗೌಡು, ನಾನು ಅದೇ ಹೇಳ್ಬೇಕಂದಿದ್ದೆ. ನಿಮ್ಮ ಅವ್ವ ಮುಂಜಾನೆ ಅಂದಾಳ, ಕರ ಹಿಂಡಿಲತ್ ನೋಡಿ ಇವತ್ತ. ಮತ್ತು ನೋಡ್ರಪ್ಪ, ಹೈನ ಬೇಕು ಮನ್ಯಾಗ, ಈ ಸ್ಮಂದರ ಹೈನ ಇಲ್ಲಂದ್ರೆ ಹೆಂಗೆ ನಡೀತದ? ಹಾಲು ಮೊಸರು ಏನ್ ದಿನ ಒಂದು ಕಾಲ ಹೊರಗಿಂದ ಕೊಂಡು ತರಕತ್ತದೇನು ಮಗ? ನೋಡ್ರಿ ಮತ್ತೆ ಇನ್ನೊಂದು ಎಮ್ಮೆಯರ ಆಕಳಾರ ನೋಡ್ರಿ, ನೋಡ್ಕೆ ತೊಂಬರ್ ಮತ್ತೆ.
ಏ ಅವ್ವ, ನಾ ಎಲ್ಲ ನೋಡಿನ ತಗೋ. ಎಮ್ಮಿನೇ ತರ ಮತ್ತು ಸುಮ್ಮ ಆಕಳದ ಹಾಲನು ಈಡಾಗಲ್ಲ ನಮ್ಮ ಮನೆಗೆ, ಬಕ್ಳು ಮಂದಿ ಆತೀವಿ, ಎಮ್ಮಿನೇ ಹೇಳೀನಿ. ಅದೆಲ್ಲ ನಾಳೆ ಇದ್ರ ಸಂತ್ಯಾಗ ಹೋಗಿ ತೊಗೊಂಬರ್ತದತ್ತ. ಏ ಕೋಡಿ, ಸಂತೆ ಎಮ್ಮಿ ಏನು ಚಂದ ಇರ್ತಾವ ಮಗ? ಸಂತೆ ಎಮ್ಮಿ ಅವೇನು ನಂಬಕತ್ತದನು? ಸಂತೆ ಎಮ್ಮಿ ಬೇಡ ಬಯಪ್ಪ. ಯಾರನ್ನ ಕೂನ ಇದ್ದವ್ರು ಇದ್ರೆ ನೋಡ್ರಿ, ಇನ್ನೂ ಒಂದಿವ್ಸ ರೊಕ್ಕ ಹೆಚ್ಚಿಗೆ ಹೋಲಕ ಚಲೋ ಎಮ್ಮಿ ನೋಡ್ಕೆ ತರಂಬ್ರಿ. ಮತ್ತೆ ಸುಮ್ಮನೆ ಸಂತೆ ಎಮ್ಮಿ ಅವೆಲ್ಲ ಹೇಳಕ್ಕಾಗಲ್ಲ ಮಾಡಲ್ಲ, ಹಿಂಡವು ಪಿಂಡವು ಅವು ಹೆಂಗಿರ್ತಾವೋ ಏನು ಯಾರಿಗೆ ಗೊತ್ತು. ಹೆಣ್ಮಕ್ಳು ಹಿಂಡಂಗಿರ್ಬೇಕು ಅವೆಲ್ಲ ಅಂದ್ರೆ ನಡಿತಾವ. ಸಂತೆಂದು ಬೇಡ, ಎಲ್ಲಾರ ಕೂನ ಇದ್ದಲ್ಲಿ ಮಾಡಿದಲ್ಲಿ ನೋಡ್ರಿ, ಮತ್ತೆ ನೋಡ್ಕೆ ತಗೋರಿ.
ಆಯ್ತು ಹೇಳಿ ಮತ್ತೆ, ನಾ ಹೇಳ್ತೀನಂತ. ಅದೇ ನಮ್ಮ ದೋಸ್ತಂದು ಒಬ್ಬರದು ಎಮ್ಮಿ, ಎರಡು ಎಮ್ಮಿ ಅವ, ಅವ ಒಂದು ಮಾರ್ತೀನಿ ಅಂತ ಅನ್ನತ್ತಿದ್ದ, ಈಗ ಆಗ್ಯದತ್ತ. ಮತ್ತು ಮಾರ್ತೀನಿ ಅಂದಾನ, ಅವಂದೇ ತೊಗೊಳಮ್ ತಗೋ ಮತ್ತೆ. ಹೇಳೋಣ ಅವನು 50,000 ಹೇಳೋಣ. ನೋಡಪ್ಪ, ನೋಡಿ ಮಾಡಿ ಕೊಡೋತ್ ಹೇಳ್ತೀನಂತ. ಯಾರಿಗಾರ ಮಾರ್ತೀನಿ ಅಂದಿದ್ದ, ಮತ್ತು ಯಾರಿಗಾರ ಮಾರೋದೇನದ ನಾವೇ ತೊಗೊಳಮು. ಎಮ್ಮಿ ಎಲ್ಲ ಚಲೋ ಅವ ಅದೆಲ್ಲ, ತೊಗೊಳಮಂತ ಅದೇ.
ಈಗಲ್ಲ ಗೌಡೆ, ಈಗ ಹೇಳ್ತೀನ, ಚಂದಾಗಿ ಹಿಂಡೋದು ಮಾಡೋದು ಇತ್ತಂದ್ರೆ ತಗೋನಿ. ಸುಮ್ಮನೆ ಅಂತಂದ್ರೆ ಅಂತ ತಗೋಬೇಡ. ದೋಸ್ತನ ಬಲ್ಲಿದು ಅದ್ರ ಬಲ್ಲಿದು ಅಂತ ಹೇಳ್ಕೇಸಿಂದ. ಬಕ್ಕಳ ಹಾಲು ಹಿಂಡ್ಬೇಕು ನೋಡಿ ಮತ್ತೆ. ಈಗ ಹೇಳಿನಿ, ಮಜ್ಜಿಗೆ ಬೇಕು, ಮೊಸರ ಬೇಕು, ಹಾಲು ಆಗ್ಬೇಕು, ತುಪ್ಪ ಆಗ್ಬೇಕು, ಎಲ್ಲ ಆಗ್ಬೇಕಲ್ಲ ಮತ್ತೆ.
ಅಯ್ಯ ಹೌದಪ್ಪ, ನಿಮ್ಮ ಅವ್ಗ ಮಜ್ಜಿಗೆ ಮೊಸರ ಬೇಕು, ಗಂಟ ಬೇಕು ಆಕಿಗೆ, ಮತ್ತೆ ತುಪ್ಪ ಮಾರಿದ ಗಂಟು ಮಾಡ್ಕೋಬೇಕಲ್ಲಕ್ಕಿ, ಅದಕ್ಕೆ ಮಕ್ಕಳ ಸೆಂಡ ನೋಡಿ ತಗೋ ಯಪ್ಪ. ಹಾಂ.
ಅತ್ಯಾರ, ನಿಮಗ ಏನಾರ ಒಂದು ಅಂದಿಲ್ಲ ಅಂದ್ರ ಒಟ್ಟು ತಿಂದಿದ್ ಕರಗಲ್ಲ ನೋಡ್ರಿ ನಿಮಗ. ನಿಮಗ ನಾ ಎಷ್ಟು ಸೇವೆ ಮಾಡಿದ್ರು ಅಟ್ಟೆ ಅದ ನಿಮಗ. ನಾ ಏನು ಗಂಟು ಮಾಡ್ಕೊಂಡಿನಿ ನೋಡಿದ್ರೆ ನೀವು ನಾ ಗಂಟು ಮಾಡ್ಕೊಳ್ಳೋದು? ಸುಮ್ ಸುಮ್ಕ ಏನಾರ ಹೇಳ್ಬೇಡ್ರಿ. ಮನೆಗೆ ಹಾಲು ಸಾಕಾಗಲ್ಲ, ಅದಕ್ಕೆ ಬಕ್ಕಳು ಹಿಂಡೋದ್ ನೋಡ್ಕೆ ತಗೊಂತ ಹೇಳಿನ್ರಿ. ಅದ್ರಾಗ ಏನದ ರೀ? ಹೋರಿ, ಆಯ್ತು ತಗೋರಿ. ಗೋಡೆ, ಎಂತದ್ರ ತಗೋಲೆ ನೀನು, ಎಂತದ್ರ ತಗೋ, ನೀನು ಇಷ್ಟ ಬಂದಿ ತಗೋ. ನೋಡಿದ್ರಲ್ಲ ನಮ್ಮ ಸಂಸಾರದ ಕತಿ. ನಮ್ಮ ಸಂಸಾರದ ಕತಿ ಹಿಂಗೆ ಮುಂದುವರಿತದ್ರಿ. ನಮ್ಮ ಸಂಸಾರದ ಕತಿ ನೋಡ್ಬೇಕಂದ್ರ ದಿನ ನಮ್ಮ ವಿಡಿಯೋನ ತಪ್ಪಲಾರ್ದಂಗ ನೋಡ್ರಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ರಿ, ಮತ್ತೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಮ್ಮ ಸಂಸಾರ ಹೆಂಗೆ ಅನ್ಸತ್ತ ಅಂತ ಹೇಳಿ ಹೇಳ್ರಿ. ಬರ್ತೀವ್ರಿ, ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣಂತ್ರಿ.